ಈ ಥರ ಒಂದು ಏನು ಟೈಮ್ ಭಾಳ ಒಂದು ಅಪಾರ ಇರೋದ್ರಿಂದ ಭಾಳ ಟೈಮ್ ಇರಲಿಲ್ಲ ಇವತ್ತು ಪಾಂಡ್ಯನವರು ಈ ದಿನ ಕಾರ್ಯಕ್ರಮ ಮಾಡಲೇಬೇಕಂತ ಅಂದ್ಕೊಂಡಿರು ಲೈಟ್ ವೆಯ್ಟ್ ಆ್ಯಂಡೋ ಬೂಟ್ಸ್ ವೆಹಿಕಲ್ ಅವರು ಮತ್ತು ಈ ಭಾಗದಲ್ಲಿ ಏನು ಆಟೋ ಚಾಲಕರು ಇದ್ದಾರೆ ಮತ್ತು ಬೂಟ್ಸ್ ಚಾಲಕರು ಇದ್ದಾರೆ ಎಲ್ಲ ಸೇರಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕಾಗಿತ್ತು ಒಂದು ಅರ್ಜೆಂಟಲ್ಲಿ ಮಾಡ್ತಾರ ಕಾರ್ಯಕ್ರಮದಲ್ಲಿ ಒಂದು ಟೈಮ್ ಭಾಳ ಒಂದು ಕಡಿಮೆ ಇರೋದ್ರಿಂದ ಒಂದು ಬೇಗ ಒಂದು ಮಾಡಬೇಕಾದಂಥ ಅವಶ್ಯಕತೆ ಇತ್ತು ಅದರಿಂದ ಒಂದು ಕಾರ್ಯಕ್ರಮ ಮಾಡಿದ್ದು ಮುಂದಿನ ದಿನದಲ್ಲಿ ನಮ್ಮ ಚಾಲಕರೆಲ್ಲ ಸೇರಿಸಿ ಈ ಭಾಗದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಅಂತ ನಾವು ಒಂದು ರೂಪ್ರವೇಶ ಮಾಡ್ಕೊಂಡಿದ್ದೀವಿ ಮುಂದಿನ ದಿನ ಯಾವುದೇ ಥರ ಅಜಾಗೃತಿ ನಡೆದಂಗೆ ನಾವು ಕಾರ್ಯಕ್ರಮ ಮಾಡ್ತೀವಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಭಾಳ ಒಂದು ಅಚ್ಚುಕೊಟ್ಟಾಗಿ ನಾವು ಎಲ್ಲ ಕಡೆಯೂ ಮಾಡಿದ್ದೀವಿ ಎಲ್ಲ ಕಡೆಯೂ ಮಾಡಿದ್ದೀವಿ ಈ ಒಂದು ಭಾಗದಲ್ಲಿ ಮಾತ್ರ ನಮಗೆ ಸ್ವಲ್ಪ ಅಡಚಣೆ ಆಯಿತು ಮುಂದಿನ ಭಾಗ ದಿನಗಳಲ್ಲಿ ಆ ಥರ ಅಡಚಣೆ ಆಗದೆ ಎಲ್ಲ ಅಧ್ಯಕ್ಷಗಳು ಸೇರಿ ಈ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದ ರ್ಯಾಲಿ ಮಾಡಿ ನಮ್ಮ ಎಲ್ಲ ಗೂಡ್ಸ್ ಆಟೋ ಚಾಲಕರ ಡ್ರೈವರ್ಗಳನ್ನೆಲ್ಲ ಸೇರಿ ಒಂದು ರ್ಯಾಲಿ ಮಾಡಿ ದೊಡ್ಡ ಮಟ್ಟ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ತೀವಿ ಮತ್ತು ಮುಂದಿನ ದಿನಗಳಲ್ಲಿ ಆಟೋ ಆಟೋ ಡ್ರೈವರು ಮತ್ತು ಗೂಡ್ಸ್ ಎಲ್ಲರಿಗೂ ಒಂದು ಯೂನಿಫಾರ್ಮ್ ಕೊಡಬೇಕಂತ ನಮ್ಮ ಅಧ್ಯಕ್ಷರು ಕೂಡ ಮಾತಾಡ್ಕೊಂಡಿದ್ದಾರೆ ಅದು ಕೂಡ ಒಂದು ವ್ಯವಸ್ಥೆ ಮಾಡ್ತೀವಿ ಆದರೆ ನೀವು ಒಗ್ಗಟ್ಟು ಪ್ರದರ್ಶನ ಮಾಡಬೇಕು ಕನ್ನಡ ಮತ್ತು ಕನ್ನಡ ರಾಜ್ಯೋತ್ ಮಾತ್ರ ಇರಬಾರ್ದು ದಿನ ನಾವು ಆಚೆ ಬಂದಾಗ ಕನ್ನಡ ಮಾತಾಡಲೇಬೇಕು ಸರ್ ಈಗ ಆಲ್ರೆಡಿ ನಮ್ಗೆ ಆರ್ನೂರ ಏಳ್ನೂರು ಸದಸ್ಯರು ಇದ್ದಾರೆ ಇಲ್ಲಿ ನಾವು ಯಾರಿಗೂ ಆಹ್ವಾನ ಕೊಟ್ಟಿಲ್ಲ ಯಾರಿಗೂ ಕರೆದಿಲ್ಲ ನಾವು ಈ ಭಾಗದಲ್ಲಿ ಟ್ರಾಫಿಕ್ಕು ಜಾಮ್ ಆಗುತ್ತೆ ಅದರಿಂದ ನಾವು ತುರಾತೀರಿಂದ ಮಾಡೋದರಿಂದ ನಾವು ಯಾರೂ ಆಹ್ವಾನ ಕೊಟ್ಟಿಲ್ಲ ಮುಖ್ಯ ಅತಿಥಿಗಳು ಮಾತ್ರ ಎಲ್ಲೆಲ್ಲಿ ಅಧ್ಯಕ್ಷಗಳನ್ನು ಕೈ ಜೋಡಿಸಿದ ಅವ್ರನ್ನ ಮಾತ್ರ ಕರ್ಕೊಂಡು ಕಾರ್ಯಕ್ರಮ ಮಾಡಿದ್ದೀವಿ ಮುಂದಿನ ದಿನ ಏನು ಮೆಂಬರ್ಶಿಪ್ ಮಾಡಿದ್ದೀವಿ ಎಲ್ಲರನ್ನೂ ನೋಂದಣಿ ಮಾಡ್ಕೊಂಡಿದ್ದೀವಿ ಅವ್ರನ್ನೆಲ್ಲ ಕರೆದು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯ ಕಾರ್ಯಕ್ರಮ ಮಾಡೇ ಮಾಡ್ತೀವಿ ಒಂದು ಈ ಭಾಗದಲ್ಲಿ ಈ ನಮ್ಮ ಏನು ಅಧ್ಯಕ್ಷ ಇದ್ದಾರೆ ಪಾಂಡೇನವರು ಅವ್ರ ನೇತೃತ್ವದ ಈ ಕಾರ್ಯಕ್ರಮ ಮಾಡಬೇಕಿಲ್ಲಿ ನಾವೆಲ್ಲ ಜಾಗದಲ್ಲೂ ಮಾಡ್ತೀವಿ ಈ ಭಾಗದಲ್ಲಿ ಇವರು ಅಧ್ಯಕ್ಷ ಪಾಂಡೆನವರ ಈ ನೇತೃತ್ವದಲ್ಲಿ ಮಾಡೇ ಮಾಡ್ತೀವಿ ಅಂತ ಈ ಭರವಸೆ ಕೊಡೋಕ್ಕೆ ನಾನು ರಾಜ್ಯ ಹೊಸ ಸಂಘಟನೆ ಅಲ್ಲ ಇದು ಹೊಸ ಸಂಘಟನೆ ಭಾಳ ಹಳೆ ಸಂಘಟನೆ ನಮ್ಮ ಮಾಧ್ಯಮದವರು ಪಾಪ ಹೇಳಿದ್ದಾರೆ ಅದು ಋಣ ನಾವು ತಗೊಳಮ್ಮ ಹೊಸ ಸಂಘಟನೆ ಅಲ್ಲ ಪಾಂಡಿರು ಭಾಳ ವರ್ಷಗಳಿಂದ ಮಾಡ್ತಾ ಇದ್ದಾರೆ ಇಲ್ಲಿ ಸ್ವಲ್ಪ ಯಾವುದೋ ಅಡಚಣೆ ಆಗಿತ್ತು ಆ ಅಡಚಣೆ ಆಗಿದ್ದ ಕಾರ್ಯಕ್ರಮ ನಾವು ಮಾಡೋದ್ರಿಂದ ಒಂದು ಟೈಮ್ ಇರೋದ್ರಿಂದ ಮಾಡೋಕ್ಕಾಗಿರಲಿಲ್ಲ ಇದು ಹಳೆ ಸಂಘಟನೆ ಲೈಟ್ ವೈಟ್ ಗೂಡ್ಸ್ ವೆಹಿಕಲ್ ಏನಿದೆ ಅದು ಹಳೆ ಸಂಘಟನೆ ನೀವು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಎಲ್ಲರೂ ಗಮನಕ್ಕೆ ತಂದು ಇಲ್ಲಿ ಏನು ಅಂಗಡಿಗಳಿದೆ ಮಾಲೀಕರು ಅವ್ರನ್ನೆಲ್ಲ ಗಮನಕ್ಕೆ ಸಂದಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಇವಾಗ ರಸ್ತೆಗಳು ನೋಡ್ತಿದ್ರೆ ಹಳ್ಳಗುಡ್ಡಿಗಳು ಹೇಗಿರುತ್ತೆ ಗಾಡಿಗಳು ರಿಪೇರಿಗಳು ಬರುತ್ತೆ ಡ್ರೈವರ್ಗಳು ಲೋನ್ ಕಟ್ಟಿರೋಲ್ಲ ಫೈನಾನ್ಸ್ ಕಟ್ಟಿರೋ ಗಾಡಿಗಳು ಸೀಸ್ ಮಾಡಿದ್ರೆ ಅದನ್ನೆಲ್ಲ ನಾವು ಆದ ಆಲ್ರೆಡಿ ನಾವು ತಡಿತಾ ಇದ್ದೀವಿ ಫೈನಾನ್ಸ್ ಯಾರೋ ಕೊಟ್ಟಿದ್ದು ಅವ್ರಿಗೆಲ್ಲ ಫೋನ್ ಮಾಡಿ ಗಾಡಿಗಳು ಸೀಸ್ ಮಾಡಿದಾರೆಂಗೆ ಅವ್ರು ಕೂಡ ಒತ್ತಡ ತರ್ತಾ ನಮ್ಮ ಚಾಲಕರಿಗೂ ಹೇಳ್ತಾ ಇದ್ದೀವಿ ಕ್ಲಿಯರಾಗಿ ಏನು ಫೈನಾನ್ಸ್ ತಗೊಂಡಿದ್ರು ಅದನ್ನು ಕಟ್ಟಬೇಕಂತ ಅವ್ರಿಗೂ ಹೇಳ್ತಾ ಇದೀವಿ ಎಲ್ಲ ಚಾಲಕರು ಎಲ್ಲ ಒಗ್ಗಟ್ಟಾಗಿದ್ದಾರೆ ಏನು ತೊಂದರೆ ಎಲ್ಲ ಮುಂದಿನ ದಿನಗಳು ಎಲ್ಲನೂ ನಿಭಾಯಿಸ್ತೀವಿ ಅಂತ ಹೇಳೋಕ್ಕೆ ಬಯಸ್ತೀವಿ ರಾಜ್ಯಾಧ್ಯಕ್ಷರು ಎಲ್ಲ ಮಾಧ್ಯಮಿಕರು ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ ನಮ್ಮ ಮೇಲೆ ಮೇಲೆ ಇರೋಂಥ ಅಧ್ಯಕ್ಷರುಗಳು ಮತ್ತು ನಮ್ಮ ಸಂಘಟನೆ ಕಾರ್ಯಕರ್ತರು ಎಲ್ಲರೂ ಇದ್ದಾರೆ ಮುಂದಿನ ದಿನಗಳಲ್ಲಿ ಇವರು ನಮ್ಮ ಜೊತೆಲಿ ಹಂಗೆ ಇರ್ತಾರಂತ ಹೇಳಕ್ಕೆ ಭಯಿಸ್ತಾರೆ ಧನ್ಯವಾದಗಳು ನಾನು ಬೆಂಗಳೂರು ಲೈಟ್ ಪೋಲ್ಸ್ ಓನೇ ಅಂದರೆ ಅಸೋಸಿಯೇಷನ್ ಅಧ್ಯಕ್ಷರು ಸಿ ಪಾಂಡ್ಯನು ಈ ಕಾರ್ಯಕ್ರಮ ಚೆನ್ನಾಗಿ ನೈತು ಆದರೆ ಯಾವಾಗ ಮಾಡಬೇಕಾಯಿತು ಸ್ವಲ್ಪ ಏನೋ ಎಡವೇಟೆ ಆಯಿತು ಅದರಿಂದ ಸ್ವಲ್ಪ ತಲೆ ಹಾಕಿ ಮಾಡಿದ್ವಿ ಚೆನ್ನಾಗಿತ್ತು ನಾವು ಏನಂದರೆ ಅದರ ಈ ಆರ್ ಟಿ ಯೋ ಪೊಲೀಸು ಕೇಸ್ ಹಾಕೋದನ್ನು ನಾವು ಹೋರಾಟ ಮಾಡ್ತಾಯಿದೀವಿ ಆರ್ ಟಿ ಒಗೆ ಆಲ್ರೆಡಿ ಲೆಟ್ರು ಕೊಟ್ಟಿದ್ದೀನಿ ಅನ್ಸತಿ ಅವ್ರು ಏನು ಮಾಡಿದ್ದಾರೆ ಕಡಿಮೆ ಕೇಸು ಇಪ್ಪತ್ತು ಸಾವಿರ ಫೈನ್ ಆಗ್ತದೆ ಅದಕ್ಕೆ ಕಡಿಮೆ ಮಾಡಿಸಿದ್ದಾಗ ಹೇಳಿದೀನಿ ಇವಾಗ ನಮ್ಮ ಮನೇನೂ ಹೋಗಿದೆ ಲೆಟ್ರು ಕೊಟ್ಟಿದ್ದೀನಿ ಅವ್ರು ಕಡಿಮೆ ಮಾಡ್ತಿ ದಯವಿಟ್ಟು ಯಾವುದೇ ಗಾಡಿಗೆ ದಾಸಿ ಹಾಕಬೇಡಿ ಕಡಿಮೆ ಮಾಡಿ ನಾನು ಏನಂದರೆ ನಮ್ಮ ಗಾಡಿಗಳು ಏನಂದರೆ ಡಾಕ್ಯುಮೆಂಟ್ಸ್ ಪಕ್ಕ ಇಟ್ಕೋಬೇಕು ಡಾಕ್ಯುಮೆಂಟ್ಸ್ ಇಲ್ಲ ನಾವು ಏನು ಮಾಡೋಕ್ಕಾಗಲ್ಲ ಡಾಕ್ಯುಮೆಂಟ್ಸ್ ಪಕ್ಕ ಆದರೆ ಐನೂರ ಸಾವಿರ ಆರ್ಟಿ ಅವರು ಹೇಳಿದ್ದಾರೆ ಅದ್ಬಿಟ್ಟು ಬಿಟ್ಟು ಡಾಕ್ಯುಮೆಂಟ್ಸ್ ಇಲ್ಲ ನಮ್ಗೆ ಮಾಡಿ ಮಾತಾಡೋಣ ಮಾತಾಡೋಣ ನಾವು ಏನು ಮಾತಾಡೋಕ್ಕಾಗಲ್ಲ தயவிட்டு நாம் பக்க இடோ மாதாக்கு அதுல மாதாடி அது ஏன் கெல்சாகுத்த மாதிரி